ನಕ್ಷತ್ರ ಪುಂಜಗಳಲ್ಲಿ ಪುಬ್ಬಾ ನಕ್ಷತ್ರವು 11ನೇ ನಕ್ಷತ್ರವಾಗಿದೆ. ಇದು ಶುಕ್ರನ ಆಳ್ವಿಕೆಯಲ್ಲಿ ಬರುವಂತಹ ನಕ್ಷತ್ರವು. ಈ ನಕ್ಷತ್ರದಲ್ಲಿ ಜನಿಸಿದವರು ಪ್ರಿಯವಾದ ಮಾತುಗಾರರಾಗಿರುತ್ತಾರೆ. ದಾನಶೀಲ ಗುಣವನ್ನು ಹೊಂದಿರುತ್ತಾರೆ. ಕಾಂತಿವಂತರಾಗಿರುತ್ತಾರೆ. ಯಾವಾಗಲೂ ಸಂಚಾರಿಗಳಾಗಿರುತ್ತಾರೆ. ಸಂಚಾರ ಮಾಡುವುದು ಇವರಿಗೆ ಪ್ರಿಯವಾಗಿರುತ್ತದೆ. ರಾಜ ಸೇವಕನಾಗುತ್ತಾನೆ. ನೃತ್ಯಶಾಸ್ತ್ರ ವಿಶಾರದ, ನೃತ್ಯ ತರಗತಿಯಲ್ಲಿ ಪಾಂಡಿತ್ಯವನ್ನು ಪಡೆದಿರುತ್ತಾನೆ. ಪಾರುಪತ್ಯಗಾರ ಕೆಲಸವನ್ನು ಮಾಡುತ್ತಾರೆ. ಕಾರ್ಯಕಾರ್ಯಗಳ ವಿಚಾರ ವಿವೇಚನೆಯುಳ್ಳವ. ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದರೂ ಆ ಕೆಲಸದ ಸಾಧ್ಯತೆಗಳನ್ನು ವಿಚಾರಣೆ ಮಾಡಿ ವಿವೇಚನೆಯುಳ್ಳ ಬುದ್ಧಿಯಂತೆ ಮಾಡುತ್ತಾರೆ. ಸ್ತ್ರೀಯರಿಗೆ ಈತ ಮನ್ಮಥನಂತೆ ಕಾಣುತ್ತಾನೆ, ತೋರುವವನು. ವಿದ್ಯಾವಂತನಾಗಿರುತ್ತಾನೆ. ಗೋವು, ಧನ ಇತ್ಯಾದಿ ಸಂಪತ್ತುಳ್ಳವನೂ ಆಗಿರುತ್ತಾನೆ. ಇವನ ಪಾಂಡಿತ್ಯದಿಂದ ಪಂಡಿತರಿಂದ ಮಾನ್ಯತೆ ಪಡೆಯುತ್ತಾನೆ. ಇದು ಪುಬ್ಬಾ ನಕ್ಷತ್ರ ಹುಟ್ಟಿದವರ ಗುಣಲಕ್ಷಣಗಳು.